ಆಲ್ಮೋಸ್ಟು ನಂದು ಇದು ನಾಲ್ಕನೇ ಸಿನಿಮಾ, ನಿಮ್ಗೆಲ್ರಿಗೂ ಗೊತ್ತಿದೆ. ಆ, ಇದು ನಾಲ್ಕನೇ ಸಿನಿಮಾ sinduri ಅಂತ ನನ್ನ ಟೈಟ್ಲ್ ಇಟ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೇನ್ ಕಾಸ್ಟಿಂಗಲ್ಲಿ Ragini ಮೇಡಮು, Dharma keethiraj ಅವರು, ನಾರಾಯಣ ಸ್ವಾಮಿ ಅವರು ಎಲ್ಲರೂ ಇದ್ದಾರೆ. ಆ, ಈಗ ಬಂದಿರೋದಕ್ಕೆ ಎಲ್ಲರೂ ಖುಷಿ ಆಗ್ತಾ ಇದೆ. ಆ, ಇದೇ ತಿಂಗಳು ನಾವು ಸಿನಿಮಾನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಹತ್ತನೇ ತಾರೀಕಿಂದ. ಎನಿವೇ, ನಿಮ್ದು ಏನೇ ಪ್ರಶ್ನೆಗಳಿದ್ರು ಖಂಡಿತವಾಗ್ಲೂ ನಾನು ಇದಕ್ಕೆ ಉತ್ತರ ಕೊಡಬೇಕು ಅಂತಲೇ ಬಂದಿದ್ದೀನಿ. ಯಾಕೆ ಅಂದರೆ sinduri ಅಂತ ಟೈಟ್ಲ್ ಇಟ್ಟಾಗ ತುಂಬ ಜನ ಟೈಟಲ್ನ ಕೇಳಿ ತುಂಬ ಜನ ಪ್ರಶ್ನೆಗಳನ್ನೇ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. sinduri ಅಂದರೆ ಇದು Rohini sindhuri ಅವ್ರ ಕತೆನಾ, ಇಲ್ಲಿ ಧರ್ಮಕೀರ್ತಿಯವರು Dk ravi ಅವರಾಗಿದ್ದಾರಾ ಹೇಗೆ ಅಂತ ಎಲ್ಲ ಕೇಳಕ್ ಬಿಟ್ರು. ದಯವಿಟ್ಟು ಎಲ್ರಿಗೂ ಹೇಳ್ತಾ ಇದ್ದೀನಿ, ಇಲ್ಲಿ ಯಾವುದೇ ಕಾರಣಕ್ಕೂ ಇದು ಸು- Rohini sindhuri ಅವ್ರ ಕತೆ ಅಲ್ಲ, ಇದು ಒಂದು ಕಾಲ್ಪನಿಕ ಕತೆ ಅಷ್ಟೇ. ಇದು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಸರ್. ಇದು ಮರ್ಡರ್ ಮಿಸ್ಟ್ರಿ ಸಬ್ಜೆಕ್ಟ್ ಸರ್. ಇದು ಮರ್ಡರ್ ಒಂದು ಮ- ಇಲ್ಲಿ Ragini ಮೇಡಮ್ಗೆ ಧರ್ಮರಾಜ್ ಅವರು ಪೇರ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಇಲ್ಲ, Ragini ಮೇಡಮ್ಗೆ ಧರ್ಮರಾಜ್ ಅವರು ಪೇರಲ್ಲ. ಧರ್ಮರಾಜ್ ಅವ್ರದ್ದು ಒಂದು, ಧರ್ಮ ಕೀರ್ತಿರಾಜ್ ಅವ್ರದ್ದು ಒಂದು ಬೇರೆನೇ ಟ್ರಾವೆಲ್ ಮಾಡುವಂಥ ಒಂದು ಕತೆ, Ragini ಮೇಡಮ್ದು ಒಂದು ಟ್ರಾವೆಲ್ ಮಾಡುವಂಥ ಒಂದು ಕತೆ. ಅವೆರಡೂ ಜೇಡಿ ನಡೆಯುವಂಥ ಒಂದು ಕತೆ ಇದು. ಮಿಕ್ಕಿದೇನಿದ್ರು Ragini ಮೇಡಮ್ ಮಾತಾಡ್ತಾರೆ. ಆ, ಅದು ಸಸ್ಪೆನ್ಸ್ ಮ್ಯಾಮ್. ಕಾಪು ಇದೆಲ್ಲ ಸಸ್ಪೆನ್ಸ್ ಆಗಿ ರಿವೀಲ್ ಮಾಡ್ತೀವಿ. ಆ, ಬೇರೆ ಥರದಲ್ಲಿ ನಡೆಯುವಂಥ ಕತೆ. ಹಾಂ, ಬಟ್ ಕತೆಗೆ ಒಂದು ಟರ್ನಿಂಗ್ ಪಾಯಿಂಟ್, ಕತೆಗೆ ಒಂದು ಟರ್ನಿಂಗ್ ಪಾಯಿಂಟ್. ಹಾಂ, ಏ ಇಲ್ಲ, ಖಂಡಿತ ಇಲ್ಲ. Sir, Sakleshpur shooting sir. Sakleshpur shooting May ಫಿಫ್ಟೀನ್ತಿಂದ ಒಂದೇ ಶೆಡ್ಯೂಲ್ ಶೂಟ್ನ ಮಾಡ್ತಾ ಇದ್ದೀವಿ. ನಲವತ್ತೈದು ದಿನ ಶೂಟಿಂಗ್ ಒಂದೇ ಶೆಡ್ಯೂಲ್ ಇರುತ್ತೆ. ಆಮೇಲೆ ನಮ್ಮ ಸಿನಿಮಾದಲ್ಲಿ ಕ್ಯಾಮ್ರಾಮನ್ ಆಗಿ ಈ ಫಸ್ಟ್ ಟೈಮ್ ನಾನು ಈಗ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡ್ತಾ ಇರೋಂಥ ರಾಕೇಶ್ ಅವ್ರು ಮಾಡ್ತಾ ಇದ್ದಾರೆ. ನನ್ನ ಎಲ್ಲ ಸಿನಿಮಾಗೂ ಮ್ಯೂಸಿಕ್ ಮಾಡಿದವರು ಇತನ್ ಅವ್ರು ವರ್ಕ್ ಮಾಡ್ತಾ ಇದ್ದಾರೆ.